ಜಾಗದ ಮ್ಯಾಗ ಮಣ್ಣ ಕುಡ್ತನ ಮಾತ್ರ ವಿಚಾರ ಮಾಡಿ ಮಾತಾಡ್ಲಕ್ ಹಚ್ಚ.
ಹೌದ್ ಹೌದ.
ಯಾಕಂದ್ರ ಹಂಗ ಎಟ್ಟು ಬಂದಿ ಅಟ್ಟ ಕೆಲಸ ಮಾಡೋದು, ಉಳ್ದು ಸಬರಿ ಮಾಡಮ್ಮ ಬಾ ಆದಿ ವಿಷ್ಣು ಬಾ.
ಹೆಂಗ ಹಾ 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 ಹಾ
ನಿನಗೆ ಒಂದ ಮಾತು ಕೇಳೇನ್ಯ, ಪಕ್ಕ ತಿಳುವಳಿಕೆ ಆಗಿಲ್ಲ ನಿನಗಿನ.
ಬೇಕಲ್ಲ.
ಉಗುರು ಬಳ್ಳದಿಂದ ಹೊಡೆದಾನ ಯಾರ? ಪರಮಾತ್ಮ ಹೊಡೆದಾನ ಬ್ರಹ್ಮನ ಮುಖ ಅಂತ ಹೇಳಿದಿ.
ಹ್ಞೂ ಹೇಳ್ಯಾನ.
ನೀವೊಂದು ತಪ್ಪು ಮಾಡಿದಿ ಅಲ್ಲಿ.
ಏನ್ ಮಾಡ್ಯಾರು?
ಉಗುರು ಬಳ್ಳದಿಂದ ಹೊಡೆದಿಲ್ಲ, ತನ್ನ ತ್ರಿಶೂಲಕ್ಕೆ ಆಜ್ಞೆ ಮಾಡ್ಯಾನ. ನಾವು ನಿನಗೆ ಯಾವ ಹೇಳ್ತಾನ ಉಗುರು ಬಳ್ಳದಿಂದ ಹೊಡೆದಾನ ಅಂತ ಹೇಳಿ?
ಹಾ ಇವ್ ಬಂದಾನ.
ಉಗುರು ಬಳ ಬ್ರ ಉಗುರು ಬಳ್ಳದಿಂದ ಹೊಡೆದವ್ರ ದಗದ ಬೇರೆ ಐತಿ ಅದ.
ಅದು ಬೇರೆ ಐತ್ಲೆ ತಗದ.
ಬ್ರಹ್ಮನ ಮುಖ ಹೊಡಿಬೇಕಾದ್ರ ಬ್ರಹ್ಮಗೊಂದು ಸೊಕ್ಕ ಬಂದಿತ್ತು.
ಏನತ?
ಪರಮಾತ್ಮಗ ಐದು ಮುಖ ಅದಾವ, ನನಗೂ ಐದು ಮುಖ ಅದಾವ ಅಂದ್ರ ಐದು ಮುಖ ಉಳ್ಳ ಪರಮಾತ್ಮ ಪಾರ್ವತಿನ ಆಳ್ತಾನಂದ್ರ ನಾನು ಯಾಕೆ ಪಾರ್ವತಿನ ಆಳಬಾರ್ದು ಅಂತೇಳಿ ಸೊಕ್ಕ ಬತ್ತೀವನಲ್ಲಿ.
ಹಾ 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 ಸೊಕ್ಕ ಬಂದಿತ್ತ ಅವಾಗ.
ಐದು ಮುಖದ ಪರಮಾತ್ಮಗ ಪಾರ್ವತಿ ಸಿಕ್ಕಾಳ, ನಾನು ಯಾಕೆ ಈಕಿ ಗಂಡ ಆಗಬಾರ್ದು ಅಂದಿವ.
ಏನಾತು? ಹಾ ಹಾ ಏನ್ ಮಾಡ್ದ?
ಆವಾಗ ಸೊಕ್ಕ ಬಂದ ಇವ್ರಲ್ಲಿ ಇವ್ರಲ್ಲೇನ ಮೇಳ ತಾಳಮೇಳ ತಪ್ಪೈತಿ.
ತಪ್ಪ್ಯದ.
ಏ ಮಗನ ಬ್ರಹ್ಮ, ಐದು ಮುಖ ಅದಾವ ಅಂತ ಹೇಳಿ ಒಂದು ನನಗತ್ತೆ ನಿನಗೊಂದು ಮುಖ ಐತಿ ಅಂತ ಹೇಳಿ ನಾನು ಹೆಂಡತಿ ಮ್ಯಾಗ ಮನಸ್ಸು ಮಾಡ್ಲಕ್ ಬಂದಿಯೇ, ಅದನ್ನ ಮುಖ ಇಲ್ಲ ಮಾಡ್ತಾನ ತಂದ.
ಹಾ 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 ಹೌದೌದು.
ಅವಾಗ ತ್ರಿಶೂಲಕಾಜ್ಞೆ ಮಾಡ್ದ, ಮುಖ ಹಾರ್ತ.
ಹಾರ್ತು.
ಅದ ಸದ್ದ ಸಾಧು ಸಂತರ ಕೈ ಒಳಗ ಬ್ರಹ್ಮ ಕಪಾಲಿಯಾಗಿ ಉಳ್ದದ.
ಏನಾಗೈತಿ? ಬ್ರಹ್ಮ ಕಪಾಲಿ ಆಗಿ ಉಳ್ದದ.
ಈಗ ಸದಾ ಚಾಜಕ್ ಬಂದತಿ, ಬ್ರಹ್ಮ ಕಪಾಲಿಯಾಗಿ ಉಳ್ದದ ಖರೆ.
ಹಾ
ಬ್ರಹ್ಮ ಕಪಾಲಿ ಎಂದ ತುಂಬತೈತಿ ನೋಡು ಅಂದ ಇದು ಲೋಕಲಯ ಆಗೋದೈತಿ.
ಲೋಕಲಯ ಆಗುದೈತಿ.
ಸಾಧ್ಯ ಇಲ್ಲ ನಿನಗೆ ಹೇಳಕ ಮಾತ ನೇಗದ ಮಾತಿದ.
ಇವ್ ಬಂದ ಚತ್ರು ಏನಂತ ಹೇಳ್ತಾನ.
ಚತುರ್ಮುಖ ಬ್ರಹ್ಮ ಆಗಬೇಕಾದ್ರೆ ಇಲ್ಲಿ ಐತಿ ನೋಡು ತಗದ ಮಾಸ್ತರ.
ಹಾ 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 ಏನಾತು?
ಮಾ ಇದು ಅಲ್ಲದ್ರಿ, ಇನ್ನೊಂದು ಮಾತು ಹೇಳೇನ್ರಿ ತಮ್ಮ.
ಏನತ?
ಒಂದು ನಾಲ್ಕೈದು ಸುದ್ದಿ ತೆಗೆದು ಕೊಟ್ಟ ನಿನಗನ ಒಟ್ಟು ಎಲ್ಲ ಸುಳ್ಳು ಹೇಳ್ಕೋತ ಬಂದಿ.
ಹಾ ಹಾ ಹೇಳ್ಕೊತ ಬಂದಾನ.
ಅಲ್ಲಮ ಪ್ರಭು ಮಾಯಿ ಮುಗುನ್ಯಾಗ ಕೌಡಿ ಮೋ ಪೋಣಿಸ್ಯಾನ ಅಂತ ಹೇಳಿದಿ, ಸುದ್ದ ಸುಳ್ಳದ.
ಹ್ಞೂ ಇವು ಹೇಳ್ಯಾನ. ಇದು ಸುಳ್ಳು ಐತಿ, ಅದು ಬೇರೆ ಐತಿ.
ಕೌಡಿ ಪೋಣಿಸಿದವರ ಬೇರೆ, ಅಲ್ಲಮ ಪ್ರಭು ಇದ್ರೊಳಗ ಇಲ್ಲ ಇಲ್ಲ.
ಅಲ್ಲ ಪ್ರಭು ಇಲ್ಲಿ ಹಂಗ ಬರ್ತಾನ.
ಅಲ್ಲಮ ಪ್ರಭು ಇಲ್ಯಾಕ ಬರ್ತಾನವ?
ಹಾ ಹಾ
ಕೌಡಿ ಪೋಣಿಸಿದವರ ಬೇರೆ, ಅಲ್ಲಮ ಪ್ರಭು ಅಂದಿ ಅದು ಸುದ್ದ ಸುಳ್ಳ.
ಸುಳ್ಳ.
ಏನ ಇದು ಅಲ್ಲದ ಅನಸೂಯ ಹಡದಾಳ ದತ್ತಾತ್ರಿನಂತ ಹೇಳಿದಿ.
ಏನಾತು? ಹಾ ಇದ
ಅನಸೂಯ ಹೊಟ್ಟಿ ಬೀಚಿ ದತ್ತಾತ್ರಿನ ಹಡದೇ ಇಲ್ಲ.
ಹಡದಿಲ್ಲ.
ಅನಸೂಯ ಹಡದಾಳ ಅಂದಿ, ಇದು ಒಂದ ಸುಳ್ಳ.
ಇದು ಸುಳ್ಳ.
ಏನ ಇದು ಅಲ್ಲದ ಮಾಸ್ತರ್, ಇದೇನು ಉಗುರು ಬಳದಿಂದ ಹೊಡೆದಾನು ಅಂತ ಹೇಳಿದಿ ನೋಡ, ಇದು ಒಂದ ಸುಳ್ಳ.
ಮತ್ತೇನಾಗೈತಿ? ಹಾ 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 ಇದು ಸುಳ್ಳ.
ಇದು ಅಲ್ಲದ ಕಂಕಾಳ ಕೆರಿ ಅಂದ್ಯಲ್ಲ,
ಮತ್ತೇನಾಗೈತಿ? ಕಂಕಾಳ ಕೆರಿ ಅಂದಾನ.
ಆನಿ ಮನ್ಕೊಂಡಿತ್ತು ಕಂಕಾಳ ಕೆರಿ ಮಗಲಾಗಂದಿ ನೋಡ, ಅದು ಒಂದು ಸುಳ್ಳ.
ಹಾ ಹಾ
ಕಂಕಾಳ ಕೆರಿ ಅಲ್ಲದ, ದಗದು ಬೇರೆ ಐತಿ.
ಹಾ ಹಾ
ಅದು ನಿನಗ ತಿಳಿದ್ರ ಅದು ತಮ್ಮ ಹೇಳಿಬಿಟ್ಟ ನಿನಗ ಆಲ್ರೆಡಿ.
ಹಾ ಹೆಂಗ
ಸರಾಯು ನದಿ ಅಂತ ಹೇಳಿ ಹಿಂಗ ಪುರಾಣದೊಳಗ ಸ್ಪಷ್ಟ ಬರ್ದದ, ತೆಗೆದು ನೋಡ್ರು ಸಿಕ್ಕಿರ್ಬೇಕ.
ಬರ್ದದ? ಹೌದು ಹೌದು.
ಪುರಾಣ ಸಮೇತ ನಿನ್ನ ಕೈಯಾಗ ಕೊಡ್ತಾನ.
ಹಾ ಹಾ
ಮ ಎಟ್ರ ಸುಳ್ಳು ಹೇಳ್ತೀನಿ ನೀನು, ಎಟ್ರ ಎದರ್ಲೇರೆ ಬಿಡಿಲ್ರಿ ನಿಮ್ಮನ
ಎದ್ರಲ್ಲೇ ಹೊಡಿಬೇಕತ್ತೀರಿ ಇವ್ರನ್ನ.
ಸಣ್ಣ ಸಣ್ಣದ್ರಲ್ಲೇ.
ಹಾ
ಯಾಕಂದ್ರ ನೋಡು, ಮೊದಲು ಸುಳ್ಳು ಹೇಳೋದ್ ಬಿಟ್ಟು ಸುಳ್ಳು ಹೆಂಗ ತಾತ್ಕಾಲಿಕ ಕೈ ಹಿಡಿತೈತಿ, ಲಾಸ್ಟ್ ಹೋಗಿ ಕೈ ಬಿಡ್ತೈತಿ ಅದು.
ಹಾ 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 ಹೆಂಗ? ಹೌದೌದು. ಹಾ ಹಾ ಹೌದ್ ಹೌದ್ರಿ.
ಸುಳ್ಳ ತಾತ್ಕಾಲಿಕ, ಲಾಸ್ಟ್ ಹೋಗಿ ಕೈ ಹಿಡಿದ ಸತ್ಯ ಕೈ ಹಿಡಿತೈತಿ.
ಹ್ಞೂ.
ಸತ್ಯ ಜಲ್ದಿ ಕೈ ಹಿಡಿಯಂಗಿಲ್ಲ ಕರೆ, ಲಾಸ್ಟ್ಕ್ ಬಂದು ಕೈ ಬಿಡಂಗಿಲ್ಲ, ಸತ್ಯನ ಕೈ ಹಿಡಿತದ.
ಹಾ ಹಾ ಹಿಡಿತದ.
ಸುಳ್ಳು ತಾತ್ಕಾಲ ಹಿಡಿತೈತಿ, ಲಾಸ್ಟ್ ಹೋಗಿ ಕೈ ಬಿಡ್ತೈತಿ.
ಹಾ, ಇವ್ ಮಾತು ಬಂದಾನ.
ಏನಂತ ಹೇಳಿ?
ಗೌರಿನ ಯಾಕೆ ಒಗಿತಾರ ಬಾವ್ಯಾಗ?
ಏ ಗೌರಿ ಮಾರಿ ಅದ, ದಗದ ಬೇರೆ ಆಗೈತಿ ಅದ.
ಇವ್ ಹಿಂದಿನವ ಬಂದಾನ ಗೌರಿನ ತಗೊಂಡ್.
ಕಾಳಿಕಾದೇವಿ ಕಾಳಿಕಾದೇವಿ ಅಂತೇಳಿ ಪರಮಾತ್ಮ ಇದ್ದವ ಕಾಳಿಕಾದೇವಿಗೆ ಹೀಯಾಳಿಸ್ತಿದ್ದ.
ಆ ಹೀಯಾಳ್ಸಿದ ಅವಾಗ ಏನಾತು?
ಕಪ್ಪು ಬಣ್ಣ ಹೊಡೆದಾಗ ಏ ಕಾಳಿ ಏ ಕಾಳಿ ಅಂತಿದ್ದ ಪರಮಾತ್ಮ.
ಹೌದೌದು.
ಅವಾಗ ಹೇಳ್ತಾಳಕಿ, ಹೇ ಪತಿದೇವ, ಕಾಳಿ ಕಾಳಿ ಅಂತ ನನಗ ಒದರ್ತೀಯ, ಇನ್ನು ಮುಂದೆ ಗೌರಿಯಾಗಿ ಹುಟ್ಟಿ ಬರ್ತಾನಂದ್ರ ಹಿಂದಿದೊಳಗ ಗೌರಿಗೆ ಒಂದ್ ದಗದೈತ್ರಿ.
ಏನತ? ಹಾ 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 ಏನೈತ್ರಿ?
ಕಾಳಿ ಅಂದ್ರ ಕಪ್ಪಿದದಕ್ಕ ಕಾಳಿ ಅಂತಾರೆ, ಗೋರಿ ಅಂದ್ರ ಬೆಳ್ಳದಕ್ಕ ಬೆಳ್ಳಗಿದ್ದವ್ರಿಗೆ ಗೋರಿ ಅಂತಾರೆ.
ಕಾಳಿ ಅಂತಾರು. ಹೌದ್ ಹೌದ.
ಅದು ನಮ್ ಕೈ ಸಿಕ್ಕ ಗೌರಿ ಆಗ್ಯದ.
ಗೌರಿ ಆಗ್ಯಾಳು.
ಕರಿ ಅಂದ್ರ ಗೋರಿ, ಗೋರಿ ಅಂದ್ರ ಹೆಂಗ?
ಹಾ ಹೆಂಗ?
ಹಿಂದಿ ಒಳಗ ಬೆಳ್ಳಗಿದ್ದ ವಸ್ತುಕ ಗೋರಿ ಅಂತಾರ.
ಹೌದೌದು.
ಇಲ್ಲಿ ಕೇಳ, ಇಸ್ಲಾಂ ಧರ್ಮದವ್ರು ಇದ್ರಂದ್ರ ಹೇಳ್ತಾರ ನಿನಗ ಬಂದ.
ಹಾ ಹೇಳ್ತಾರ.
ಅದಕ್ಕೆ ಹೇಳ್ತಾಳು, ಈಗ ನಾ ಕಾಳಿ ಅದನ್ನ ಹೌದ, ಮುಂದ ನಾನ ಒಬ್ಬರ ಮನಿ ಒಳಗ ಯಾರ ಕುಂಬಾರ ಮನಿ ಒಳಗ ಜನ್ಮ ತಾಳಕಿಸಿಂದ ನಾಲ್ಕೈದು ದಿವ್ಸ ಒಬ್ಬರ ಮನಿ ಒಳಗ ನಿತ್ತ ಮುಂದ ನಾನು ಅದ ನೀರಿನ ಒಳಗ ಹೋಗಿ ಗೌರಿಯಾಗಿ ಜನ್ಮ ತಾಳಿ ಬರ್ತಾನಂತ ಹೇಳ್ಯಾಳ.
ಹಾ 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 ಹೆಂಗ? ಏನಾಗೈತಿ? ಹಾ ಹೌದ್ ಹೌದ.
ಕಾಳಿ ಗೌರಿದು ನನ್ನಲ್ಲಿ ಆಗ್ಯಾವ, ನಿಮ್ಮ ಅಪ್ಪಂದ ಏನ್ರ ಇತ್ತಂದ್ರ ಹೇಳ.
ಹಾ ನಿಮ್ಮ ಅಪ್ಪಂದ ಏನ್ರ ಐತಿ ಅಂದ್ರೆ ಹೇಳಿದ್ರಾಗ.
ಮನ್ ನನ್ನ ಕಾಳಿದ ನನ್ನ ಗೌರಿದ ನಿನಗ್ಯಾಕ ಬೇಕಾಗೈತಿ? ನನ್ನ ಕಾಳು ಬಾ ಇರ್ಲಿ, ನಾ ಕಾಳಿ ಅದ ನೀವು ಒಪ್ಕೊಂಡ ನೀ ಮುಂದ ಗೌರಿಯಾಗಿ ಅಂದ್ರ ಬಿಳು ಬಣ್ಣ ತಗೊಂಡ ಗೌರಿಯಾಗಿ ಜನ್ಮ ತಾಳಿ ನೀವು ಒಪ್ಕೊಳ್ಳು.
ಹ್ಮ್ ಹಾ ಹಾ ಹಾ
ನಿನ್ನ ಪಾಂಡುರಂಗ
ಇವ್ರು ಪಾಂಡೂರಾಗಿ ಹೆಂಗ?
ಕ್ರತ ತ್ರೇತ ದ್ವಾಪಾರ ಕಲಿಯುಗ ಮಾಸ್ತರ್, ಕ್ರತಾದಾಗ ಏನ ವಿಷ್ಣುನ ಅವತಾರ, ಅಲ್ಲಿ ಆದ್ರೂ ಕಪ್ಪು ಬಣ್ಣ ಐತಿ ನಿನಗ.
ಹಾ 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 ಐತೈತ್ರಲ್ಲ ಕಪ್ಪ ಬಾನ.
ತ್ರೇತಾದಾಗ ಬಂದಿ ನಿನ್ನ ರಾಮಂದ ಅಲ್ಲಿ ಆದ್ರೂ ಕಪ್ಪು ಬಣ್ಣ ಅದ.
ಐತೈತ್ರಿ.
ಇಲ್ಲಿ ಬಂದ ಕಿಸಿಂದ ದ್ವಾಪಾರದಾಗ ಬಂದಿ ಕೃಷ್ಣ, ಎಲ್ಲಾರ ಬಣ್ಣ ಬೇರೆ ಇತ್ತು, ನಿನ್ನ ಕೃಷ್ಣನ ಬಣ್ಣ ಬೇರೆ ಇತ್ತು.
ಏನಾಗೈತಿ? ಹಾ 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 ಇದು ಬ್ಯಾರೆ ಐತಿಲ್ಲ.
ಸದ್ದ ಈ ಕಲಿಯುಗದೊಳಗ ಟೊಂಕದ ಮ್ಯಾಗ ಕೈ ಇಟ್ಟು ಪಾಂಡರಿ ಒಳಗ ನಿಂತದಿ ಪಾಂಡುರಂಗ.
ಪಾಂಡುರಂಗ.
ಇಲ್ಲಿ ಕರಗದಿ ಯಾಕ ನೀ ಕರಗ ಯಾಕೆ ಉಳ್ದದಿ ಹೆಸರಂತ ನನಗತ್ಲೆ ಬ್ಯಾಳಗಾಕಿಲ್ಲ.
ಹ್ಞೂ ಯಾಕೆ ಬೆಳಗಿಲ್ಲ?
ನಾ ಗೌರಿಯಾಗಿ ಹುಟ್ಟಿ ಬಂದನಿ, ನೀ ಪಾಂಡುರಂಗ ಪಾ ಅಂದ್ರ ಅಗದಿ ಪಾಂಡ್ರಿಯಾಗಿ ಹುಟ್ಟಬೇಕಾಗಿತ್ಲ.
ಹಾ ಹಾ ಹುಟ್ಟಬೇಕಲ್ಲ.
ಏ ಕುಳೆ ನೀಟಾಕಿ ಕಡೆ
ಹ್ಮ್ ಹ್ಮ್
ತುझ घरात का आजा वारला का असं असं बसायला
ಹಾ ಹಾ
ಹೇಳತ್ತೇನ್ರಿ? ಎಲ್ಲ ನಾ ಮಾಡೇನಿ, ನನ್ನಿಂದ ಆಗೈತಿ.
ಏನ್ ಮಾಡ್ಯಾನ?
Take the respect is give the respect ಆಗಿರ್ಬೇಕು.
ಹೌದ್ ಹೌದ.
ಕಿಮ್ಮತ್ತು ಕೊಟ್ಟು ಕಿಮ್ಮತ್ತು ತಗೋ.
ಅಂದ್ರ
ಏನ್ರಿ ಬಾಳೆ ಚಂದ ಆಗ್ತೈತಿ ನನಗ ನಿನಗ ಗಂಡ ಹೆಣ್ತಿದ.
ಚಂದ ಆಗ್ತದ.
ಲೌಕರ ಹತ್ತುಟ್ಲೆ ಬಂದು ಡೈವರ್ಸ್ ತಗೊಳೋದಾಗದ ಮಾಡ್ಲಕ್ ಹೋಗ್ಬೇಡ.
ಹ್ಞೂ ಹಾ.
ನಡಿ.
ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬೆಟ್ಟ ಹಾಡುವ ಪದ ಯಾಕೋ? ಆ ಪದಕ ಪದ ಉತ್ತರ ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂದ್ರಿ ಸಕ ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂದ್ರಿ ಸಕ ಹೆಸರು? ಹಾದಿ ಬೆಟ್ಟ ಹಾಡು ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬಿಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತದ್ರಿ ಸಂಘ ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತದ್ರಿ ಸಂಘ ಹೆಸರು? ಹಾದಿ ಬೆಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ರಾವಣಗ ಶ್ರಾಪ ಕೊಟ್ಟವರ್ಯಾರು?
ಅದ ಎದ್ದ ಯಾರು?
ರಾಮನ ಉಪದೇಶ ಗುರು ಯುದ್ಧಯ. ರಾವಣಗ ಶ್ರಾಪ ಕೊಟ್ಟವರ್ಯಾರು?
ಕೊಟ್ಟವರು ಯಾರು? ರಾಮ ಮುಸಿನ ಗುರು ಎದ್ದ ಯಾರು?
ರಾಮನ ಉಪದೇಶ ಗುರು ಯುದ್ಧ. ಕಾಮನ ತಾಯಿ ತಂದೆ ಹೇಳಬೇಕು.
ತಾಯಿ ತಂದೆ ಹೇಳಬೇಕು.
ಪದಕ ಪದ ಉತ್ತರ ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬರ್ತದ್ರಿ ಸಂಘ ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬರ್ತದ್ರಿ ಸಂಘ ಹೆಸರು? ಹಾದಿ ಬಿಟ್ಟ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ಎಲ್ಲಿಂದ ಬರ್ತಾವ ಹೇಳ ಕಣ್ಣೀರ, ಮೂಲ ತಿಳಿಸನೇ ಕವಿ.
ನೀ ಕೈಗಾರ ಏಕ ನೀರ ಮೂಲ ತಿಳಿಸೋ ನೀ ಕೈಗಾರ ಹಾಕಬೇಡ ನೀವು ಸರ.
ಎಲ್ಲಿಂದ ಬರ್ತಾವ ಹೇಳ ಮೂಲ ತಿಳಿಸನೇ ಕವಿಗ. ಅಲ್ಲದ ಹೇಳಿ ಹಾಕಬ್ಯಾಡ ನೀ ನೆಲಕೋ. ಆ
ಪದಕ ಪದ ಉತ್ತರ ಕೊಡಬೇಕು.
ಆ
ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬರ್ತದ್ರಿ ಸಂಘ ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬರ್ತದ್ರಿ ಸಂಘ ಹೆಸರು? ಹಾದಿ ಬೆಟ್ಟ ಹಾಡು ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬಿಟ್ಟ ಹಾಡುವ ಪದ ಯಾಕೋ?
ಹಾಡುವ ಪದ ಯಾಕೋ?
ಆ ಪದಕ ಪದ ಉತ್ತರ ಕೊಡಬೇಕು.
ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರ್ಯಾರು ಯಾಕ ಬಂತದ್ರಿ ಸಂಕ ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರ್ಯಾರು ಯಾಕ ಬಂತದ್ರಿ ಸಂಕ ಹೆಸರು? ಹಾದಿ ಬೆಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ಏನ ಕೇಳ್ತಾರೆ?
ಏನ್ ಕೇಳತ್ತಾರಿ?
ರಾವಣಗ ಶ್ರಾಪ ಕೊಟ್ಟವರು ಯಾರು? ರಾಮನ ಉಪದೇಶ ಗುರು ಇದ್ದ ಯಾರು?
ಹೌದ್ ಹೌದ.
ಕಾಮನ ತಾಯಿ ತಂದಿ ಹೇಳಬೇಕು, ಅಲ್ಲದ ಹೇಳಿ ಹಾಕಬೇಡ ನೀ ಮೆಲಕೋ.
ಹಾ ಹಾ ಹಾ
ಮತ್ತ ಮೇಲಾಗಿ
ಏನಾತು?
ಬಾಯಿಲೆ ನೀರು ಕುಡಿತೀವ, ನೀರು ಕುಡಿತೀವಿ ಬಾಯಿಲೆ.
ಹಾ ಹಾ ಹಾ
ದುಃಖ ಅಂತಂದ್ರ ಕಣ್ಣಾಗಿ ನೀರು ಬರ್ಬೇಕಾದ್ರೆ ಈ ಶರೀರ ಒಳಗೆ ಎಲ್ಲಿ ಜಮಾಯಿ ಕೂತಿರ್ತಾವ ಇವ.
ಹಾ ಹಾ ಬೇಕಲ್ಲ,
ಬಾಯಿಲೆ ಕುಡ್ದ ನೀರ ಮಲ ಮೂತ್ರದಿಂದ ಕಡ್ಯಾಕಾಗ್ತಾವ.
ಕಡ್ಯಾಕ ಆಗ್ತಾವು.
ಕಣ್ಣಾಗಿ ನೀರು ಬರ್ಬೇಕಾದ್ರೆ ಇವು ಎಲ್ಲಿ ಇರ್ತಾವ ಜಮಾಗಿ, ಎಲ್ಲಿ ಕೂತಿರ್ತಾವ ಇವು ಒಳಗ,
ಇವು ಎಲ್ಲಿರ್ತಾವು ನೀರು?
ಯಾವ ಸ್ಥಾನದೊಳಗಿರ್ತಾವ, ಎಲ್ಲಿ ಕೂತಿರ್ತಾವ?
ಹಾ
ಹೌಸಾದ ಮೇಲೆ ತ ಆನಂದ ಬಾಷ್ಪ ಅಂತೇಳಿ ಕಣ್ಣ ನೀರು ಬರ್ತಾವ, ಅವು ಬ್ಯಾರೆ.
ಅವು ಬ್ಯಾರೆ.
ದುಃಖ ಆದ ಮೇಲೆ ತ ಕಣ್ಣ ನೀರು ಬರ್ತಾವ.
ಹಾ ಹಾ ಇವು ಬ್ಯಾರೆ.
ಕಣ್ಣಾಗಿ ನೀರು ಬರ್ಬೇಕಾದ್ರೆ ಈ ಶರೀರ ಒಳಗೆ ಎಲ್ಲಿದ್ ಬರ್ತಾವ ಕಡ್ಯಾಕ ಹೊರಗ?
ಹಾ ಹಾ ಎಲ್ಲಿಂದ ಬರ್ತಾವು?
ಕೂತಾನ ಯಾಕೆ ನೋಡ್ರಿ, ಬುಟ್ಟ್ಯಾಗ ಜೋಕುಮಾರ ಕೂತಂಗ ಹಚ್ಚಾರಿ ನಾಟಕ. ಕೆಲಸ ಇಲ್ಲ ಒಳಗ ಹುರ್ನನ ಇಲ್ಲ.
ಹಾ ಹಾ ಇವ್ರು ಹೆಂಗ
ಇವ್ರು ಹೆಂಗ? ಯಾಕಂದ್ರ ಮಾಸ್ತರ್ ಇವ್ರು ಮಾಡುದಾಗ ಹೆಂಗಲ್ಲ ಐತೆ ಅನ್ಲಿ ಆ ಮಾತಿಗೆ ಅನ್ಬೇಕಾಗ್ಯದ.
ಹೆಂಗಾಗ್ಲತ್ತದ?
ಒಂದೊಂದು ಮ್ಯಾಳಗಳು ನೋಡ್ಕೊಂಡು ಒಂದೊಂದು ಮಾತು ಮಾತಾಡ್ಬೇಕಾಗ್ತತಿ.
ಹಾ ಹಾ ಇವ್ರದ್ ಹೆಂಗ
ಇವ್ರು ಮಾಡೋದು ಹೆಂಗ? ಜೋಗಪ್ಪನ ಬಾರದನ್ ಇದ್ದಂಗ ಇವ್ರು ಮೂರು ಮಂದಿ.
ಹೆಂಗ್ರಿ?
ಜೋಗಪ್ಪನ ಬಾರ್ದ ನೋಡ್ಲಕ್ಕ ನೇಟ್ ಬಾಳ ದಮ್ಮದಾಡ್ಸಿಕ ಬಾಳ ಕರೆ ಏನ್ ಮಾಡೋದು ಒಳಗೆ ಕೆಲಸ ಇರಂಗಿಲ್ಲ.
ಕೆಲಸ ಇರಂಗಿಲ್ಲ.
ನಿನಗ ನನಗ ಅಟ್ಟ ಫರಕ್ ಐತಿ ನೋಡಿ ಯಾವಾರ.
ಹಾ
ಅನಬೇಡ ಅಂದ್ ಅನ್ಸ್ಕೋಬೇಡ, ನನಗ ನಿನಗ ವಾದಿಯ ಹಿಂದಿನ ಸಂಬಂಧ ನನಗಿಲ್ಲ.
ಹಾ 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 ಹಿಂದಿನವ್ರು ಮಾತಾಡಂಗಿಲ್ಲ.
ಒಂದ ಮಾತ ಮಜ್ಜಾರ್ ಕರ್ಕ ಹಿಂದಿನ ನೋಡು ನನಗ ನಿನಗ ಸಂಬಂಧ.
ಹಾ ಹಾಡವ್ರಿ ಹಾಡವ್ರಿ.
ಹಾಡೋರಿಗೆ ಹಾಡೋರಿಗೆ ಮ ಎಲ್ರಿ ಅದನ್ನ ತಂದು ನಾನು ಸುತ್ತ ಹಚ್ಚಿರ್ನ ಜಾಗದ ಮ್ಯಾಗ ಮಣ್ಣು ಕೊಡ್ತಾನ ಮೊದಲು ವಿಚಾರ ಮಾಡಿ ಮಾತಾಡ್ಲಕ್ ಹಚ್ಚ.
ಹಾ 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 ಹೌದ್ ಹೌದ.
ಯಾಕಂದ್ರ ಹೆಂಗ ಎಟ್ಟು ಬಂದಿ ಅಟ್ಟ ಕೆಲಸ ಮಾಡೋದು, ಉಳ್ದು ಉಸಾಬರಿ ಮಾಡಂಗಿಲ್ಲ.
ಹಾ ಹೆಂಗ ಹಾ ಹಾ ಮಾಡ್ಲಕ್ ನಡಿಯಂಗಿಲ್ಲ.
ನಿನ್ನ ತಳ ಗೊತ್ತಿಲ್ಲ, ಸೀರೆ ಉಡ್ದ ಇವೆಲ್ಲ ಯೂಟ್ಯೂಬ್ ಚಾನೆಲ್ ಕದಾವು, ಅದನ್ನೇನು ಹೇಳ್ತೀನಿ ಅಂತ ಕೇಳ್ತಾನವ.
ಹೋ ಕೇಳ್ತಾನ.
ಯೂಟ್ಯೂಬ್ ಚಾನೆಲ್ ಕದಾವು ಒಪ್ಕೋಣು, ನಿಮ್ಮ ಒಬ್ಬಗ್ರೆ ಬಿಡುಗಡೆ ಆಗ್ಯಾವನಿದ್ರ ಸುದ್ದಿ
ಹಾ ಹಾ ಏ ಅದನ್ನ ಸುಳ್ಳು ಮಾಡ್ಬೇಕಲ್ಲ ನೀವ.
ಸುಳ್ಳು ಮಾಡ್ಬೇಕಲ್ಲ ಅದನ್ನ.
ಸೀರೆ ಹುಟ್ಟಿಲ್ಲ ನಮ್ಮವ.
ಸೀರೆ ಉಟ್ಟಾರತ್ನ ಸಿದ್ಧಾಂತ ಕೊಟ್ಟನಿ.
ಹಾ ಹಾ
ಏನ್ರ ಇಲ್ಲ ಅಂದ್ರ ಒಂದ್ ಎಂಟು ಮಂದಿ ಯೂಟ್ಯೂಬ್ ಚಾನೆಲ್ದವ್ರು ಅದಾರ ನನ್ನ ಸ ಈಗ ಸದಾ ನನ್ನ ಕಾರ್ಯಕ್ರಮ ಪಬ್ಲಿಕ್ ಹಾಕವ್ರ.
ಅದಾರ್ಲ. ಹೌದೌದು
ಆ ಯೂಟ್ಯೂಬ್ ಚಾನೆಲ್ದಾಗ ಎಲ್ಲ ಮಸಬಿನಾಳ ವಿದ್ಯಾ ಅಂದ್ರ ಸಾಕು, ಇವೆಲ್ಲ ವಿಷಯ ಚರ್ಚೆ ಆಗ್ತಾವ.
ಆಗ್ತಾವ್ರಲೆ.
ಒಬ್ಬರೇ ಗಂಡ ಹಾಡೋ ಭೂಮಿ ತಲಿ ಮ್ಯಾಗ ಏ ಕ್ಯಾನ್ ಹೇಳ್ತಾಳ ಸೀರೆ ಉಟ್ಟು ಹುಟ್ಟಾನ ಅಂತ ಹೇಳ್ತಾಳ, ಹುಟ್ಟಿಲ್ಲ ಅಂತ ಹೇಳಿ ಸಿದ್ಧಾಂತ ಮಾಡಿ ಕೊಡ್ಬೇಕು.
ಹಾ ಹಾ ಒಬ್ರರೇ ಮಾಡ್ಬೇಕಲ್ಲ.
ನಿನಗ್ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕ್ ಐತಿ ಅನ್ಬೇಡ ಓ ಲಕ್ಷ್ಮಣ.
ಹಾ
ನಿನಗ್ ಕುಣಿಲಾಕ ಬರೀ ಕಣ್ಣಿಲ್ಲ ಡೊಂಕೈತೇನ ಬೇಡ.
ಹಾ ಹಾ
ಮತ್ತ ಏನು ತಾಳ್ನವನು ತಂದದಿಲ್ಲ, ಎಲ್ಲಿ ಇಡ್ಬೇಕು ಅಲ್ಲೇ ಇಡು, ನನ್ನ ಮುಂದೆ ಕುಣಿದಾಡ್ಲಕ್ ಹಚ್ಚಬೇಡ.
ಹಾ ಹ್ಞೂ ಹಾ
ಹಿಂದಿಂದ ಬಿರಿಯಾದಿತ್ತು ಅವಂದ್ ಹೆಂಗ ಮಳಿ ಇಲ್ಲದ ಬಗ್ರಿ ಆಡಿಸ್ಬೇಕತ್ತನ್ರಿ ಅವ.
ಇವ್ ತಾಳ ಒಂದಿದ ತಾಳ ಮಳಿ ಇಲ್ದ ಬಗ್ರಿ ಆಡ್ಸ್ಬೇಕಂತಾನ.
ಇದು ಇವಂದು ಮೊದಲ ಅವಂಗ ತಳ ಇಲ್ಲೋ, ಅವನ ತಳ ನೆಟ್ ಹುಡ್ಕೋತ್ ಹೇಳವಂಗ.
ಹ್ಞೂ ತಳ ಬೇಕಲ್ಲ.
ಇಲ್ಲೇನು ತಳ ಹುಡುಕ್ತಾನವ?
ಇಲ್ಲಿ ಹಂಗ ಏನಾತು?
ಮತ್ತ ಅದೊಂದು ಬಾಳ ಶಾಣೆ ಇದ್ದಂಗ ಕಾಣ್ತಾನವ ತಾಣ್ಯಾವ.
ತಾಳ ಶಾನೆ ಅದಾನ
ಯಾಕಂದ್ರ ಅವ್ ನನಗ ಬಾಯಿ ಹಾಕಬಾರ್ದಾಗಿತ್ತಂದ್ರು ಅಂದಾನಂದ್ರ ತಾಣ್ಯಾವ ಒಂದು ಪ್ರಶ್ನೆ ಕೇಳ್ಬೇಕಾಗ್ಯದ.
ಅಂದಾನು. ಏ ಕೇಳ್ರಲ್ಲ.
ದರ್ಗಾದ ಮೇಲೆ ಈಗ ಸದಾ ನೋಡ್ರಿ, ದೊಡ್ಡ ದೊಡ್ಡ ಗುಡಿ ಮುಂದೆ ಏನ್ ಬರ್ತಿರ್ತಾವ?
ಹಾ ಹಾ
ಓಂ ನಮಃ ಶಿವಾಯ
ಹಾ ಹಾ
ನಮ್ಮ ಹಿಂದೂ ಧರ್ಮದಾಗ.
ಹೌದೌದು.
ತಾಳ್ನ್ಯಾಗ ಸ್ಪೆಷಲ್ ಇದೊಂದು ತಯಾರು ನಂದು ಪ್ರಶ್ನೆ ಇದು ಉತ್ತರ. ಯಾಕಂದ್ರ ನಾ ಅಂದಕ್ಕೆ ಅಲ್ಲ, ನಿನಗೆ ಕರಗಂದಿಲ್ಲ, ಬೆಳ್ಳಗಂದಿಲ್ಲ, ಹಿಂಗ್ಯಾಕ ಅಂದಿಲ್ಲ, ನೀ ಹಿಂಗ್ಯಾಕ ಬಾರಿಸ್ತಿತ್ ಸೈತಿ ನಿನಗಂದಿಲ್ಲ.
ಹಾ ಹಾ ಅಂತಿಲ್ಲ
ನನಗ ವಾದ ಹಾಕ್ಲತ್ತಿ ಅಂದ್ರ ದರ್ಗಾದ ಮ್ಯಾಗ
ಹಾಕ್ಲತಾನ. ದರ್ಗಾದ ಮ್ಯಾಗ ಏನಾಗೈತಿ?
ಸೇವನ್ ಏಟ್ ಸಿಕ್ಸ್ ಅತ್ ಯಾಕೆ ಬರ್ದಾರ?
Seven eight six.
Seven ಅಂದ್ರ ಏನ, ಏಟ್ ಅಂದ್ರ ಏನ, ಸಿಕ್ಸ್ ಅಂದ್ರ ಏನ?
ಹಾ
ಇವು ಮೂರು ಅಂದ್ರ ಏಳು ನೂರ ಎಂಬತ್ತಾರು ಅಂತ ಹೇಳಿ ಬರ್ದಾರ ಅಲ್ಲಿ.
ಹಾ ಹಾ ಬರದಾರಲ್ಲ.
ಸೇವನ್ ಅಂದ್ರ ಏನ, ಏಟ್ ಅಂದ್ರ ಏನ, ಸಿಕ್ಸ್ ಅಂದ್ರ ಏನ?
ಓ
ಇದರಿಂದ ಹೊತ್ತು ಮುಣಗೋ ತನಕ ನನ್ನ ಕಡೆದ ನಿನಗ ಒಳಗ ಪಾವರ್ ಇತ್ತಂದ್ರ ಬಿಡುಗಡೆ ಆಕತ್ ಹೇಳವಂಗ.
ಹೌದೌದು. ಓ
ಅಂದೇವಾಡಿ ಜಗಕ ಜಾಹೀರ ಕಂದ ಕಾಸಿಮ್ಗ ದೇವಿಯ ಸರ್. ಅಂದೇವಾಡಿ ಜಗಕ ಜಾಹೀರ ಕಂದ ಕಾಸಿಮ್ಗ ದೇವಿಯ ಸರ್. ಬಂದ ನಿಂತೀವಿ ನಾವೆಲ್ಲಿ ಹಾಡೋದಕ್ಕೋ, ಆ ಪದಕ ಪದ ಉತ್ತರ ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತದ್ರಿ ಸಂಘ ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕೋ ಬಂತದ್ರಿ ಸಂಘ ಹೆಸರು? ಅದೇ ಬೆಟ್ಟ ಪದ ಯಾಕೋ ಪದಕ ಪದ ಉತ್ತರ ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರ್ಯಾರೋ, ಯಾಕ ಬಂತ ತ್ರಿಶಂಕು ಹೆಸರು?
ಯಾಕ ಹೆಸರು
ಕುದುರೆ ಮುಗಿಲೆ ಹುಟ್ಟಿದವರ್ಯಾರೋ, ಯಾಕ ಬಂತ ತ್ರಿಶಂಕು ಹೆಸರು?
ಶ್ರೀ ಸಂಘ ಹೆಸರು
ಹಾದಿ ಬಿಟ್ಟ ಹಾಡುವ ಪದ ಯಾಕೋ, ಆ ಪದಕ ಪದ ಉತ್ತರ ಕೊಡಬೇಕು.
ಪದಕ ಪದ ಉತ್ತರ ಕೊಡಬೇಕು.
ಆ ಕುದುರೆ ಮುಗಿಲೆ ಹುಟ್ಟಿದವರು ಯಾರು, ಯಾಕ ಬಂತ ತ್ರಿಶಂಕು ಹೆಸರು?
ಕುದುರೆ ಮುಗಿಲೆ ಯಾಕ ಬರ್ತದ್ರಿ ಸಂಘ ಹೆಸರು?
ಕುದುರೆ ಮುಗಿಲೆ ಹುಟ್ಟಿದವರು ಯಾರು, ಯಾಕ ಬಂತ ತ್ರಿಶಂಕು?
ಯಾಕ ಬರ್ತದ್ರಿ ಸಂಘ ಹೆಸರು?
ಹಾದಿ ಬಿಟ್ಟ ಹಾಡುವ ಪದ ಯಾಕೋ, ಪದಕ ಪದ ಉತ್ತರ ಕೊಡಬೇಕು.
ಪದ ಯಾಕ ಪದಕ ಪದ ಕೊಡಬೇಕು.
ಆ.
ಆ.